ಇದು ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರದ ಪೂರ್ವ ಪೀಠಿಕೆ ಪ್ರಮುಖ ಶ್ಲೋಕಗಳಲ್ಲಿ ಒಂದಾಗಿದೆ. ಯುಧಿಷ್ಠಿರನು ಕೇಳಿದ ಪ್ರಶ್ನೆಗಳಿಗೆ ಯಾರನ್ನು ಪೂಜಿಸುವುದರಿಂದ ಅಥವಾ ಸ್ತುತಿಸುವುದರಿಂದ ಮಾನವರು ಶುಭವನ್ನು ಪಡೆಯುತ್ತಾರೆ? ಭೀಷ್ಮ ಪಿತಾಮಹರು ನೀಡುವ ಉತ್ತರವಿದು. ವಿಷ್ಣು ಸಹಸ್ರನಾಮದ ಪೂರ್ವ ಪೀಠಿಕೆ ಶ್ಲೋಕ ಹತ್ತು. ಶ್ರೀ ಭೀಷ್ಮ ಉವಾಚ ಜಗತ್ಪ್ರಭುಂ ದೇವದೇವಮನಂತಂ ಪುರುಷೋತ್ತಮಂ ಸ್ತುವನ್ನಾಮ ಸಹಸ್ರೇಣ ಪುರುಷ ಸತತೋತ್ಥಿತಃ. ಜಗತ್ಪ್ರಭುಂ ಜಗತ್ತಿನ ಒಡೆಯ ಅಥವಾ ಪ್ರಭು, ದೇವದೇವಂ ದೇವತೆಗಳಿಗೂ ದೇವನಾದವನು, ಅನಂತಂ ನಾಶವಿಲ್ಲದವನು, ದೇಶ ಕಾಲ ವಸ್ತುಗಳ ಪರಿಮಿತಿ ಇಲ್ಲದವನು, ಪುರುಷೋತ್ತಮಂ ಪುರುಷರಲ್ಲಿ ಉತ್ತಮನಾದವನು, ಸ್ತುವನ್ ಸ್ತುತಿಸುತ್ತಾ ಭಜಿಸುತ್ತಾ, ನಾಮಸಹಸ್ರೇಣ ಸಾವಿರಾರು ಹೆಸರುಗಳಿಂದ, ಪುರುಷ ಮನುಷ್ಯನು ಸಾಧಕನು, ಸತತೋತ್ಥಿತಃ ಯಾವಾಗಲೂ ಉದ್ಯುಕ್ತನಾಗಿ ಸದಾ ಎಚ್ಚರದಿಂದ ಅಥವಾ ಭಕ್ತಿಯಲ್ಲಿ ತೊಡಗಿದವನಾಗಿ. ಶ್ಲೋಕದ ಭಾವಾರ್ಥ: ಜಗತ್ತಿಗೆ ಪ್ರಭುವಾದ, ಒಡೆಯನಾದ, ದೇವತೆಗಳಿಗೆ ದೇವನಾದ, ಅಂತ್ಯವಿಲ್ಲದ, ಅನಂತನಾದ ಮತ್ತು ಪುರುಷೋತ್ತಮನಾದ ಆ ಮಹಾವಿಷ್ಣುವನ್ನು ಮನುಷ್ಯರು ಭಕ್ತಿಯಿಂದ ಸದಾ ಜಾಗರೂಕರಾಗಿ ಸಾವಿರ ನಾಮಗಳಿಂದ ಸ್ತುತಿಸಬೇಕು. ಭೀಷ್ಮರು ಇಲ್ಲಿ ದುಃಖ ನಿವಾರಣೆಗೆ ಮತ್ತು ಶ್ರೇಯಸ್ಸನ್ನು ಪಡೆಯಲು ಅತ್ಯಂತ ಸರಳ ಮತ್ತು ಶ್ರೇಷ್ಠ ಮಾರ್ಗವನ್ನು ಸೂಚಿಸುತ್ತಿದ್ದಾರೆ. ಅದುವೇ ನಾಮ ಸಂಕೀರ್ತನೆ. ಪರಮಾತ್ಮನ ಗುಣಗಳನ್ನು ಹೇಳುವ ಸಾವಿರ ನಾಮಗಳನ್ನು ಹೇಳುವುದೇ ಶ್ರೇಷ್ಠ ಧರ್ಮ ಎಂದು ಇಲ್ಲಿ ತಿಳಿಸಲಾಗಿದೆ. ಧನ್ಯವಾದಗಳು.